ಭಾಷಣ ಕೈಪಿಡಿ ಪುಸ್ತಕ ಪರಿಚಯ. ಆಧುನಿಕ ಯುಗದಲ್ಲಿ ಭಾಷಣಗಳು ಮಾನವನ ಬದುಕಿನ ಅವಿಭಾಜ್ಯ ಅಂಗಗಳೇ ಆಗಿಬಿಟ್ಟಿವೆ. ನಿರಂತರವಾಗಿ ಬದಲಾಗುತ್ತಿರುವ ಇಂದಿನ ದಿನಮಾನದಲ್ಲಿ ಭಾಷಣಗಳ ಪಾತ್ರ ತುಂಬ ದೊಡ್ಡದು. ಈಗ ಎಲ್ಲರಿಗೂ ಭಾಷಣಗಳು ಬೇಕು. ಅದೊಂದು ಅವಶ್ಯಕತೆ, ಅನಿವಾರ್ಯ ಎನ್ನುವಂತಾಗಿದೆ. ಇದನ್ನು ಮನಗಂಡು ಹಿರಿಯ ಸಾಹಿತಿ ಹಾಗೂ ವಾಗ್ಮಿ ಡಾಕ್ಟರ್ ಸಿ ಆರ್ ಗೋಪಾಲ್ ಅವರು ಭಾಷಣ ಕಲೆಯ ಬಗ್ಗೆ ಭಾಷಣ ಕೈಪಿಡಿ ಎಂಬ ಒಂದು ಸಂಶೋಧನಾ ಗ್ರಂಥವನ್ನು ರಚಿಸಿದ್ದಾರೆ. ಈ ಪುಸ್ತಕದಲ್ಲಿ ಭಾಷಣದ ವ್ಯಾಖ್ಯೆ, ವಿವರಣೆ, ವೈಶಿಷ್ಟ್ಯಗಳು, ವೈವಿಧ್ಯತೆ, ಸಿದ್ಧತೆ, ಸಭಾಕಂಪ, ಭಾಷಣದ ಮಂಡನೆ, ವಿಷಯ, ಭಾಷೆ, ನಿರೂಪಣೆ, ಸಭಿಕರು, ವೇದಿಕೆ, ವ್ಯವಸ್ಥೆ ಮುಂತಾದ ಅನೇಕ ವಿಚಾರಗಳ ಬಗ್ಗೆ ಮಾಹಿತಿಯನ್ನು ವಿಪುಲವಾಗಿ ಒದಗಿಸಿದ್ದಾರೆ. ಕೆಲವು ಶ್ರೇಷ್ಠ ಭಾಷಣಕಾರರ ಮಾಹಿತಿಯನ್ನು ಮಾದರಿಯನ್ನು ಒದಗಿಸಿದ್ದಾರೆ. ಇದೊಂದು ಭಾಷಣಕಾರರನ್ನು ರೂಪಿಸುವ ಉಪಯುಕ್ತ ಬೋಧನಾ ಗ್ರಂಥವಾಗಿದೆ. ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾದ ಶ್ರೀಮತಿ ಡಾಕ್ಟರ್ ವಸುಂಧರಾ ಭೂಪತಿಯವರು ಈ ಕೃತಿ ಭಾಷಣ ಕಲೆಯ ಒಂದು ಮೇರುಕೃತಿ ಎಂದು ಮುನ್ನುಡಿಯಲ್ಲಿ ಹೇಳಿದ್ದಾರೆ. ಭಾಷಣ ಕೈಪಿಡಿಯ ಪ್ರಕಾಶಕರು Shri Ramesh M H, Niruta publications, Niratanka, Syndicate Bank ಎದುರು, ಡಾಕ್ಟರ್ ಅಂಬೇಡ್ಕರ್ ಕಾಲೇಜ್ ಹತ್ತಿರ, ಕೆಂಗುಂಟೆ, ಮಲ್ಲತಹಳ್ಳಿ, ಬೆಂಗಳೂರು. ಎಲ್ಲರಿಗೂ ನಮಸ್ಕಾರ.